ನಮಸ್ಕಾರ ಎಲ್ರಿಗೂ, Engineer's Maatu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಗೌರ್ಮೆಂಟ್ ಇಂಜಿನಿಯರಿಂಗ್ ಜಾಬ್ ಸೇರ್ಕೋಬೇಕು ಅಂದ್ಕೊಂಡಿದ್ದೀರಾ? ಹಂಗಿದ್ರೆ ನೀವು ESE exam ಬಗ್ಗೆ ತಿಳ್ಕೊಬೇಕು. ಇದು UPSC ನಡೆಸೋ ಎಕ್ಸಾಮ್. ಇದು ಭಾರತ ಸರ್ಕಾರದ ವಿವಿಧ ಇಂಜಿನಿಯರಿಂಗ್ ಇಲಾಖೆಗಳಿಗೆ ಆಯ್ಕೆ ಮಾಡ್ಕೋತಾರೆ. ಈ ವಿಡಿಯೋದಲ್ಲಿ ಈ ಎಲ್ಲ ಟಾಪಿಕ್ಸ್ನ ಕವರ್ ಮಾಡ್ತೀನಿ ESE related. ಫಸ್ಟಿಗೆ ESE ಪರೀಕ್ಷೆ ಅಂದ್ರೇನು? ESE Engineering Service Examination, ಇದನ್ನು IES ಅಂತಲೂ ಕರೀತಾರೆ. IES ಅಂದರೆ ಇಂಡಿಯನ್ ಇಂಜಿನಿಯರಿಂಗ್ ಸರ್ವಿಸ್. ಈ ಪರೀಕ್ಷೆ ಮೂಲಕ ಇಂಡಿಯನ್ ರೈಲ್ವೇಸ್, CPWD, telecommunication ಜೊತೆಗೆ ಇನ್ನು ಹಲವಾರು ಡಿಪಾರ್ಟ್ಮೆಂಟ್ಗೆ ಆಫೀಸರ್ಸ್ನ ಸೆಲೆಕ್ಟ್ ಮಾಡ್ಕೊತಾರೆ ಇಂಜಿನಿಯರ್ ಸ್ಟೂಡೆಂಟ್ಸ್ನ. ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು? BE, BTech student, mechanical, civil, electrics, electronics and communication branch ಸ್ಟೂಡೆಂಟ್ಸ್ಗಳು apply ಮಾಡ್ಬೋದು. ಏಜ್ ಲಿಮಿಟ್ ಬಂದು 21ಇಂದ 30 ತನಕ ಅಪ್ಲೈ ಮಾಡ್ಬೋದು. ಕ್ಯಾಸ್ಟ್ ಬಂದು OBC, SC, ST ಇವರೆಲ್ಲ ಅಪ್ಲೈ ಮಾಡ್ಬೋದು. SL ಆದರೂ ಬರಿಬೋದು, ಆದರೆ 21ರಿಂದ 30 ಏಜ್ ಒಳಗಾಗಿರಬೇಕು. ಪ್ಯಾಟ್ರನ್ಗೆ ಬರೋದಾದರೆ ಇದು ಮೂರು ಸ್ಟೇಜಲ್ಲಿ ಆಗುತ್ತೆ. ಫಸ್ಟು ಪ್ರಿಲಿಮ್ಸ್, ಅದು ಸೆಕೆಂಡ್ ಮೇನ್ಸ್, ಅದಾದಮೇಲೆ ಪರ್ಸ್ನಲ್ ಇಂಟರ್ವ್ಯೂ. ಇನ್ ಡೀಟೇಲ್ಗೆ ಹೋಗೋದಾದರೆ ಪ್ರಿಲಿಮ್ಸಲ್ಲಿ ನಿಮಗೆ general studies and engineering aptitude 200 ಮಾರ್ಕ್ಸ್ಗೆ 2 hours, ಅದಾದಮೇಲೆ branch based 3 hours 300 marks. Total ಪ್ರಿಲಿಮ್ಸಲ್ಲಿ ನೀವು 500 ಮಾರ್ಕ್ಸಿಗೆ ಬರೀತೀರಾ. ಎರಡು ಪೇಪರ್ ಇರುತ್ತೆ, ಅದು ಆಬ್ಜೆಕ್ಟಿವ್ ಟೈಪ್. ನೆಕ್ಸ್ಟ್ ಬಂದು ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, 1/3 of 1 marks deduct ಆಗುತ್ತೆ. ಮೇನ್ಸಿಗೆ ಬರೋದಾದರೆ 2 ಅವರ್ಸು 600 ಮಾರ್ಕ್ಸಿಗೆ ಕಂಪ್ಲೀಟ್ ಇಂಜಿನಿಯರಿಂಗ್ ನಿಮ್ಮ ಬ್ರ್ಯಾಂಚ್ ಮೇಲೇ ಇರುತ್ತೆ. ಲಾಸ್ಟ್ಲಿ ಪರ್ಸ್ನಲ್ ಇಂಟರ್ವ್ಯೂಸ್ 200 ಮಾರ್ಕ್ಸಿಗೆ, ಅದು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ. ಗೌರ್ಮೆಂಟ್ ಸ್ಯಾಲ್ರಿಗೆ ಬರೋದಾದರೆ ESE ಇಂದ ಸೆಲೆಕ್ಟ್ ಆಗಿರೋರಿಗೆ ಕ್ಲಾಸ್ 1 ಆಫೀಸರ್ಸ್ಗೆ ಸ್ಟಾರ್ಟಿಂಗಿಂದನೇ, I mean starting ಫ್ರೆಷರ್ಸ್ಗೆ 56,000 ಇಂದ ಸ್ಟಾರ್ಟ್ ಆಗಿ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಲ್ಮೋಸ್ಟ್ 2 ಲ್ಯಾಕ್ಸ್ ತನಕವರೆಗೂ ಸಿಗತ್ತೆ.
ಈ ವಿಡಿಯೋಲಿರೋ ಇನ್ಫಾರ್ಮೇಷನ್ ಸ್ವಲ್ಪ ಆದರೂ ನಿಮಗೆ ಹೆಲ್ಪ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ಇನ್ಫಾರ್ಮೇಷನ್ಸ್ ಬೇಕು ಅಥವಾ ಇನ್ನು ಬೇರೆ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ let's learn and grow together. Thank you, bye.